ಒಂದು ADHD, ಇದು ಅಟೆನ್ಷನ್ ಡೆಫಿಸಿಟ್ ಮತ್ತು ಹೈಪರ್ ಆ್ಯಕ್ಟಿವ್ ಡಿಸಾರ್ಡರ್. ಇದು ಮಿನಿಮಮ್ ಬ್ರೈನ್ ಡ್ಯಾಮೇಜ್ ಆಗಿ ಬರುವಂಥದ್ದು. ಇದು ಗರ್ಭಧಾರಣೆ ಅವಧಿನಲ್ಲಿ ಇದಾಗ್ಬೋದು, ಹೆರಿಗೆ ಆಗುತ್ತೆ, ಹೆರಿಗೆ ನಂತರ ಆಗ್ಬೋದು. ಹಾಗಾಗಿ ನಾನಾ ಕಾರಣಗಳಿಂದ ಬೆಳೆಯುವ ಗರ್ಭಸ್ಥ ಶಿಶು ಆಗ್ಬೋದು, ಹೆರಿಗೆ ಆಗುವಾಗ, ಹೆರಿಗೆ ನಂತರ ಮಿನಿಮಮ್ ಬ್ರೈನ್ ಡ್ಯಾಮೇಜ್ ಆಗುವಂಥ ಮಕ್ಕಳ ಸಂಖ್ಯೆ ಜಾಸ್ತಿ ಆಗ್ತಾಯಿದೆ. ಯಾವಾಗ ಮಿನಿಮಮ್ ಬ್ರೈನ್ ಡ್ಯಾಮೇಜ್ ಆಯಿತು, ಅವರಿಗೆ ಏಕಾಗ್ರತೆ ಕಮ್ಮಿ, ಅಟೆನ್ಷನ್ ಕಮ್ಮಿ, ಹೈಪರ್ ಆ್ಯಕ್ಟಿವಿಟಿ. ಇವತ್ತು ನೀವು ಶಾಲೆಗೂ ADHD ಏನು ಅಂತಂದರೆ ಅನೇಕ ಶಿಕ್ಷಕರಿಗೆ ಏನೂ ಗೊತ್ತಿಲ್ಲ. ತೀಟೆ ಮಾಡ್ತಾನೆ ಸರ್, ಅಥವಾ ಅವ್ನು ನೋಡ್ಕೊಳ್ಳೋಕ್ಕಾಗಲ್ಲ, ವಿಪರೀತ ಕೋಪ ಅವನಿಗೆ, ಎಲ್ಲ ಹೊಡೆಗೆ ಬರ್ತಾನೆ, ಬಾಯಿಗೆ ಬಂದ ಬೈತಾನೆ, ಹೋಗಿ ಈ ಮಗು ನಾವು ನೋಡ್ಕೊಳ್ಳೋಕ್ಕಾಗೋದಿಲ್ಲ, TC ಕೊಡ್ತಾಯಿವೆ ಅಥವಾ ಕರ್ಕೊಂಡೋಗಿ ಅಂತ. ಯಾಕೆಂದರೆ ಅನೇಕ ಟೀಚರ್ಸ್ಗೆ B.Ed ಮಾಡಿರ್ತಾರೆ, M.Ed ಮಾಡಿರ್ತಾರೆ, ಅವರಿಗೆ ಈ ADHD ಬಗ್ಗೆ ಏನೂ ಜ್ಞಾನವಿಲ್ಲ. ಡಾಕ್ಟ್ರ್ ಹೇಳಿದ್ರೆ ಒಪ್ಪೋದು ಇಲ್ಲ. ಅಪ್ಪ ಅಮ್ಮ ನಮ್ಮಲ್ಲಿ ಬರ್ತಾರೆ, ಸರ್ 2 ವರ್ಷದಿಂದ ಇದೆ, ಎಲ್ಲೋಗಿದ್ರಿ, ಯಾರೋ ಹೇಳಿದ್ರು ಡಾಕ್ಟ್ರು ಇದು ADHD ಅಂತ. ನಮ್ಮ ಹುಡುಗ ADHD ಅಲ್ಲ ಸರ್. ಯಾಕೆಂದರೆ ADHD ನೋಡ್ತಾರೆ ಗೂಗಲ್ನಲ್ಲಿ, ಅದು ಸೀರಿಯಸ್ ಪ್ರಾಬ್ಲಮ್ ಅಂತ, ನಮ್ಮ ಮಗುಗೆ ಆ ಸೀರಿಯಸ್ ಪ್ರಾಬ್ಲಮ್ ಇಲ್ಲ. ಸೊ ಹಾಗಾಗಿ ADHD ಜಾಸ್ತಿನೂ ಆಗಿದೆ. ಜೊತೆಗೆ ಅದನ್ನು ರೆಕಗ್ನೈಸ್ ಮಾಡ್ತಕ್ಕಂಥ ಪ್ರವೃತ್ತಿ ತಂದೆ ತಾಯಿಗಳಲ್ಲೂ ಇಲ್ಲ, ಶಿಕ್ಷಕರಲ್ಲೂ ಇಲ್ಲ. ತಾನೇ ಅದಕ್ಕೆ ಔಷಧಿಗಳು ಇದ್ದಾವೆ. ಜೊತೆಗೆ ಮಗುವಿನ ಆಸಕ್ತಿಯನ್ನು ಹಿಡಿಯುವಂಥ ಚಟುವಟಿಕೆ, ಅದು ಪೇಂಟಿಂಗ್ ಆಗ್ಬೋದು, ಡ್ರಾಯಿಂಗ್ ಆಗ್ಬೋದು, ಆಟ ಸಮಾಜದಲ್ಲಿ ಆಟ ಆಡೋದಾಗ್ಬೋದು. ಸೊ ಅಟೆನ್ಷನ್ ಇಂಪ್ರೂವ್ ಮಾಡಲಿಕ್ಕೆ ಹಲವಾರು ಚಟುವಟಿಕೆಗಳಿದ್ದಾವೆ. ಹಾಗೆಯೇ ಮೆಡಿಸಿನ್ಸು ಇದೆ. ಆಗ ಅನೇಕ ತಂದೆ ತಾಯಿಗಳು ಅದಕ್ಕೆ ಶಾಕ್ ಆಗುತ್ತೆ ಅವರಿಗೆ. ಔಷಧಿ ಬರ್ಕೊಡ್ತೀವಿ ಅಂದರೆ, ಏ ಬೇಡ ಬೇಡ ಸರ್, ಚಿಕ್ಕ ಮಗು ಸರ್, ಔಷಧಿ ಬೇಡ ಸರ್. ಔಷಧಿ ಇಲ್ಲದೆ ಹೋದರೆ ಆ ಮಗುವಿನ ಅತಿ ಚಟುವಟಿಕೆ ಕಮ್ಮಿ ಆಗೋದೇ ಇಲ್ಲ. ಎಷ್ಟು ದಿನ, 6 ತಿಂಗಳು 3 ತಿಂಗಳು ಕೊಡಬೇಕಾಗತ್ತೆ. ಹಾಗಾಗಿ ಮೊದಲೇ ಪ್ರಿವೆನ್ಷನ್ ಆಯಿತು ಅಂತಂದರೆ ಮೆಡಿಸಿನ್ ಪ್ರಶ್ನೆ ಬರೋದೇ ಇಲ್ಲ. ಯಾವಾಗ ADHD ಬಂದು ಮಗು ಅನ್ಮ್ಯಾನೇಜಬಲ್ ಆಗ್ತಾಯಿದೆ, ಅದು ಒಂದು ನಿಮಿಷ ಕೂಡ ಏಕಾಗ್ರತೆ ಇಲ್ಲ ಅಂತಂದರೆ ಅದಕ್ಕೆ ಔಷಧಿಗಳ ಉಪಯೋಗ ಒಂದು. ಎರಡನೇದು, ಆ ಮಕ್ಕಳಿಗೆ ಅಟೆನ್ಷನ್ ಇಂಪ್ರೂವ್ ಮಾಡ್ತಕ್ಕಂಥ, ಈಗ ಕ್ಲಾಸ್ ರೂಮಲ್ಲಿ ಕೂತ್ಕೊಳ್ಳೋಕ್ಕಾಗಲ್ಲ ಅವರಿಗೆ, ಕೂತ್ಕೊಂಡು ಪಾಠ ಕೇಳೋಕ್ಕಾಗೋದಿಲ್ಲ, ಒಂದು ಕಡೆ ನಿಲ್ಲೋದಿಲ್ಲ ಆ ಮಕ್ಕಳು. ಸೊ ಹಾಗಾಗಿ ADHD ಇರ್ಬೋದು, ODD, oppositional defiant disorder, ಹೇಳಿದ್ದಕ್ಕೆಲ್ಲ ವಿರುದ್ಧವಾಗಿ ಹೇಳೋದು, ಕೂತ್ಕೋ ಕೂತ್ಕೊಳ್ಳಲ್ಲ, ನಿಂತ್ಕೋ ನಿಂತ್ಕೊಳ್ಳಲ್ಲ, ಸ್ನಾನ ಮಾಡೋ ಮಾಡಲ್ಲ, ಅವಿಧೇಯತನ, ಹಠಮಾರಿತನ. ಈಗ ಎಷ್ಟು ಹಠ ಮಾಡ್ತಾನೆ ಎಷ್ಟಾಗಿದೆ ಅಂತಂದರೆ, ಈ ಒಂದು 4 ವರ್ಷದ ಮಗು ನಾನು ಸಾಯ್ತೀನಿ ಅಂತ ಧಮಕಿ ಹಾಕತ್ತೆ ಅಮ್ಮನಿಗೆ, ಕೊಡಲಿಲ್ಲ, ಮೊಬೈಲ್ ಇಟ್ಕೊಂಡಿದ್ಯಾ ಕೊಡು, ಕೊಡಿದ್ರೆ ನಾನು ಸಾಯ್ತೀನಿ ಅಂತ. ಯಾಕೆಂದರೆ ಟಿವಿಯಲ್ಲಿ ತೋರಿಸ್ತಾರೆ ನೇಣು ಹಾಕೊಳ್ಳೋದು ಹೇಗೆ ಅಂತ. ಈಗ ನೇಣು ಹಾಕೊಳ್ಳೋದು, ನಾನು MBBS ಮಾಡ್ತಿರ್ಬೇಕಾದ್ರೆ poison was the most common cause, method of ಈಗೇನಾಗಿದೆ, hanging has become number one cause. ಯಾಕೆಂದರೆ ಟಿವಿಲಿ ತೋರಿಸ್ತಾರೆ, ಒಂದು ಇಷ್ಟುದ್ದ ಬಟ್ಟೆ ಇದೆ ಸಾಕು, ಒಂದು ಇಷ್ಟುದ್ದ ಹಗ್ಗ ಇದೆ ಸಾಕು, ಫ್ಯಾನ್ ಇದೆ. 6 ವರ್ಷದ ಮಗುನೂ ಕಲ್ತ್ಕೊಳ್ಳುತ್ತೆ ನೇಣು ಹಾಕೊಳ್ಳೋದನ್ನ. ಮೊದಲು ಮಗುಗೆ ಆತ್ಮಹತ್ಯೆ ಮಾಡ್ಕೊಳ್ಳೋ ಯೋಚನೆಯೂ ಬರ್ತಿರಲಿಲ್ಲ. ಆದರೆ ಇವತ್ತು ನಾವು ಟಿವಿನ ಏನು ಮಾಡಿದ್ದೇವೆ, ಎಲ್ಲ ತೋರಿಸಿದ್ದೇವೆ, ನೇಣು ಹಾಕೊಳ್ಳೋದು ಹೇಗೆ, ಆತ್ಮಹತ್ಯೆ ಮಾಡ್ಕೊಳ್ಳೋದು ಹೇಗೆ. ಹಾಗಾಗಿ ಯಾವಾಗ ಮಗು ಚಾಕು ತೊಗೊಳುತ್ತೆ, ಕತ್ತು ಕುಯ್ಕೊಳ್ಳುತ್ತೆ, ನಾನು ಹೇಳಿದೆ ಕೇಳ್ತೀವಿ ಇಲ್ವೋ ಅಂತ. ಅದು ನಾನು ಶಾಲೆಗೆ ಹೋಗಲ್ಲ, ಹೋಗುವಂತ ಬಲವಂತ ಮಾಡಿದ್ರೆ ಮನೆ ಬಿಟ್ಟು ಓಡೋಗ್ತೀನಿ ಅಂತ ಹೇಳುತ್ತೆ. ಅಪ್ಪ ಅಮ್ಮ ಈ ಬ್ಲ್ಯಾಕ್ ಮೇಲಿಗೆ ಅವ್ರ ತಲೆ ಬಾಗಲೇಬೇಕು. ಹಾಗಾಗಿ ADHD ಆಗ್ಬೋದು, ODD ಆಗ್ಬೋದು, ಅಥವಾ ಟೆಂಪರ್ ಟ್ಯಾಂಟ್ರಮ್ಸ್ ಅತಿಯಾದಂಥ ಹಠಮಾರಿತನ ಆಗ್ಬೋದು. ಇವೆಲ್ಲ ಮಕ್ಕಳು ಅಪ್ಪ ಅಮ್ಮನ ಬಗ್ಸೋದಕ್ಕೆ ಅಥವಾ ಟೀಚರ್ಸ್ನ ಬಗ್ಸೋದಕ್ಕೆ ಇವತ್ತು ಅಸ್ತ್ರವಾಗಿ ಬಳಸ್ತಾ ಇದ್ದಾರೆ. ಮಕ್ಕಳ ಈ ಸಮಸ್ಯೆಗೆ ಪೇರೆಂಟ್ಸ್ ಕಾರಣ ಆಗ್ತಿದ್ದಾರೆ, ಸೊಸೈಟಿ ಕಾರಣ ಆಗ್ತಿದೆ, ಮುಖ್ಯವಾಗಿ ನಿಮ್ಮ ಮೀಡಿಯಾ.